Good morning friends. ನನಗೆ ಯುಟ್ಯೂಬ್ ಹೇಳ್ತಾ ಇದೆ, 501 ಜನ, ಅಂದರೆ 501 ಜನ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ನೋಡ್ತಾ ಇದ್ದೀರಾ, ತಿಳ್ಕೊತಾ ಇದ್ದೀರಾ. ಆದರೆ ನೀವು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಆದ್ದರಿಂದ ನಿಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲೇ ವರ್ಡು 8201, kind, KIND, kind ಅಂದರೆ ದಯಾಳು. 8202, ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ. ಸ್ಪೆಲ್ಲಿಂಗ್ ನೋಡಿ, GRAT grati, TUDE tude, gratitude ಅಂದರೆ ಕೃತಜ್ಞತೆ ಅಂತ ಆಗುತ್ತೆ. 8203, thankfulness ಅಂದರೆ THANK thank, thank you ಅನ್ಬೋದು. FULLNESS. ಮತ್ತೆ ಹೇಳ್ತೀನಿ, THANK thank you, FULNESS ಅಂದರೆ thank you fullness ಆಗುತ್ತೆ, ಅಂದರೆ ಕೃತಜ್ಞತೆ ಅಂತ ಆಗುತ್ತೆ. 8204, gratefulness ಅಂದರೆ GRAT GRATE grate, FULNESS fullness ಆಗುತ್ತೆ. ಗ್ರೇಟ್ಫುಲ್ನೆಸ್ ಅಂದರೆ ಕೂಡ ಕನ್ನಡದಲ್ಲಿ ಕೃತಜ್ಞತೆ ಆಗುತ್ತೆ. 8205, grave yard ಅಥವಾ ಗ್ರಾವ್ ಯಾರ್ಡ್ ಅಂತ ಹೇಳುತ್ತೆ. ಅರ್ಥ ಕನ್ನಡದಲ್ಲಿ ಸ್ಮಶಾನ ಅಂತ ಆಗುತ್ತೆ. GRAVE grave, YARD yard, grave yard ಅಥವಾ ಗ್ರೇವ್ ಯಾರ್ಡು ಅಂದರೆ ಸ್ಮಶಾನ ಅಂತ ಆಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತು ಮಧ್ಯಾಹ್ನ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. Last ನೋಡಿ. Thank you very much.